ಸದ್ಗುರು, ಯೋಗದ್ ಬಗ್ಗೆ ಇನ್ನೊಂದ್ ಪ್ರಶ್ನೆ. ನನಗ್ ನೆನ್ಪಿದೆ, ಕಳೆದ್ ವರ್ಷ ನಾವು ಮಕ್ಳ ಮೇಲೆ ಫೋಕಸ್ ಮಾಡಿದ್ವಿ. ಆದ್ರಿಂದ ನನ್ ಪ್ರಶ್ನೆ ಇದು: ಮಕ್ಳು ಯಾವ್ ರೀತಿಯ ಯೋಗ ಮಾಡ್ಬಹುದು? ಅದ್ರಿಂದ ಏನ್ ಲಾಭಗಳಾಗತ್ತೆ ಮತ್ತೆ ಅವ್ರನ್ನ ಪ್ರೇರೇಪ್ಸೋದ್ ಹೇಗೆ?
ಹೇಗೆ?
ಮಕ್ಳನ್ನ ಯೋಗ ಮಾಡೋದಕ್ಕೆ ಪ್ರೇರೇಪ್ಸೋದು ಹೇಗೆ?
Not just last year, even for this Yoga Day, our focus is on children and on soldiers in the country.
ಕಳೆದ ವರ್ಷ ಮಾತ್ರ ಅಲ್ಲ, ಈ ವರ್ಷದ ಯೋಗ ದಿನಕ್ಕೂ ನಮ್ಮ ಫೋಕಸ್ ಮಕ್ಕಳು ಮತ್ತೆ ನಮ್ಮ ದೇಶದ ಯೋಧರು. ನನಗೆ ಗೊತ್ತಿಲ್ಲ, ಕಳೆದ ವರ್ಷ ದೇಶದಲ್ಲಿ ಎಷ್ಟು ಯೋಧರು ಹುತಾತ್ಮರಾದರು ಅಂತ ನನ್ನ ಬಳಿ ಅಂಕಿಅಂಶ ಇಲ್ಲ. ಆದರೆ 2015ರಲ್ಲಿ ಸುಮಾರು 18,000 ಮಕ್ಕಳು ಬರೀ ಸಾಯಲಿಲ್ಲ, ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಅವರಲ್ಲಿ ಸುಮಾರು 7,000 ಮಕ್ಕಳು 13 ವರ್ಷಕ್ಕಿಂತ ಚಿಕ್ಕವರು. ಸಮಾಜದಲ್ಲಿ ಇದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ. ನಮ್ಮ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಶುರು ಮಾಡಿದಾಗ ನಾವೇನೋ ಮೂಲಭೂತವಾಗಿ ತಪ್ಪು ಮಾಡ್ತಾ ಇದ್ದೀವಿ. ಮೂಲಭೂತವಾಗಿ ಏನೋ ತಪ್ಪಾಗಿದೆ. ನನಗೆ ಗೊತ್ತಿಲ್ಲ ಬೇರೆ ದೇಶದಲ್ಲೂ ಇಂಥದ್ದೇ ಅಂಕಿಅಂಶ ಇದೆಯಾ ಅಂತ, ಆದರೆ ಏನೋ ಒಂದು ಅಂಕಿಅಂಶ ಇದೆ. ಅದು ಎಷ್ಟು ಕೆಟ್ಟದಾಗಿದೆ ಅನ್ನೋದು ಸಮಾಜದ ಮೇಲೆ ಅವಲಂಬಿತವಾಗಿರಬಹುದು, ದೇಶದಿಂದ ದೇಶಕ್ಕೆ ಅದು ಬೇರೆ ಆಗಿರಬಹುದು. ಆದರೆ ಬಡತನದಿಂದ ಸಮೃದ್ಧಿಯ ಕಡೆಗೆ ಹೋಗೋದಿಕ್ಕೆ ಶ್ರಮಿಸ್ತಿರೋ ಈ ಎಲ್ಲ ದೇಶಗಳಲ್ಲಿ ದುರದೃಷ್ಟಕರವಾಗಿ ಇದು ನಡೀತಾ ಇದೆ. ಭಾರತದಲ್ಲಿ ಹೀಗಾಗೋದಕ್ಕೆ ಪ್ರಮುಖ ಕಾರಣ ಏನು ಅಂದರೆ, ಭಾರತದಲ್ಲಿ ಪಾಸಿಂಗ್ ಮಾರ್ಕ್ಸ್ 98. ಹಾಗಾಗಿ ಕಳೆದ ವರ್ಷ ಮಕ್ಕಳ ಮೇಲೆ ಫೋಕಸ್ ಮಾಡಿದ್ವಿ. ದೇಶಾದ್ಯಂತ ಸುಮಾರು 35,000 ಶಾಲೆಗಳಿಗೆ ಹೋಗಿ ಅಲ್ಲಿ ಅವ್ರಿಗೆ ಸರಳವಾದ ಯೋಗ ಹೇಳ್ಕೊಟ್ವಿ.
A simple, wait, wait, wait.
ತಡೀರಿ ತಡೀರಿ, ಸಮಸ್ಯೆ ಇನ್ನೂ ಎಷ್ಟೋ ದೊಡ್ಡದಾಗಿದೆ. ಈ ದೇಶದಲ್ಲಿ 35,000 ಶಾಲೆಗಳು ಒಂದು ಸಣ್ಣ ಹನಿ ಅಷ್ಟೆ. ಅವರಿಗೆ ನಾವು ಉಪಯೋಗ ಕಲಿಸಿದ್ವಿ. ಅದನ್ನು ಕಲಿಸೋದು ಸುಲಭ. ಮಕ್ಕಳ ವಿಷಯಕ್ಕೆ ಬಂದಾಗ ಅದು ಕಲಿಸೋದಕ್ಕೆ, ಅಭ್ಯಾಸ ಮಾಡೋದಕ್ಕೆ ಸುಲಭವಾಗಿರೋದು ಮುಖ್ಯ. ಮಕ್ಕಳ ಸಂಖ್ಯೆ ದೊಡ್ಡದಾಗಿದೆ ಕೂಡ, ಅದರಿಂದ ಅದು ಬಹಳ ಸರಳವಾಗಿರಬೇಕು. ಅದು ಯೋಗದ ಸಂಕೀರ್ಣ ವ್ಯವಸ್ಥೆ ಅಥವಾ ಯೋಗದ ಬಹಳ ಮುಂದುವರೆದ ವ್ಯವಸ್ಥೆ ಆಗಿದ್ರೆ ಅವರಿಗೆ ತುಂಬ ಕಡಿಮೆ ಅರ್ಥ ಆಗುತ್ತೆ.
ಸಂಕೀರ್ಣವಾದ ಯೋಗ ವ್ಯವಸ್ಥೆಗೆ ಪರಿವರ್ತನಾ ಶಕ್ತಿ ಇರುತ್ತೆ ನಿಜ, ಆದರೆ ಅದನ್ನು ಸರಿಯಾಗಿ ಕಲಿಸಿಲ್ಲ ಅಂದರೆ ಬಹಳ ಹಾನಿಯಾಗಬಹುದು. ಅದು ಬಹಳ ಹಾನಿ ಉಂಟು ಮಾಡಬಹುದು. ಹಾಗಾಗಿ ಯೋಗದ ಸರಳ ರೂಪವಾದ ಉಪಯೋಗವನ್ನು ಕಲಿಸ್ತೀವಿ. ಒಂದು ವಿಚಾರ ಏನು ಅಂದರೆ, ಮಕ್ಕಳಲ್ಲಿ ಒಂದು ಸಂತುಲನೆಯನ್ನ ತರೋದು. ಆಗ ನೋಡಿ, ಮೂಲತಃ ಆತ್ಮಹತ್ಯೆಗಳು ನಡೀತಿರೋದು ಯಾಕೆ ಅಂದರೆ ಭಾವನೆಗಳ ದೊಡ್ಡ ತುಮುಲುಗಳಾದಾಗ ಆ ಕ್ಷಣದಲ್ಲಿ ಸಾಯೋದೇ ವಾಸಿ ಅಂತ ಅನ್ಸುತ್ತೆ. ತುಂಬ ಜನರಿಗೆ ತಮ್ಮ ಜೀವನದಲ್ಲಿ ಅನೇಕ ಬಾರಿ ಹೀಗೆ ಅನ್ಸಿರಬಹುದು, ಆದರೆ ಅದು ಕಳೆದು ಹೋಗುತ್ತೆ. ನೀವು ಕಾರ್ಯಗೈದಿರಲ್ಲ, ಹೌದೋ ಅಲ್ವೋ? ತುಂಬ ಸರ್ತಿ ಏನೋ ಕೆಟ್ಟದಾಗಿ ನಡೆದಾಗ, ನಿಮ್ಮ ಮನಸ್ಸು ಹಾಳಾದಾಗ ಆತ್ಮಹತ್ಯೆ ಮಾಡ್ಕೋಬೇಕು ಅನ್ಸಿರಬಹುದು. ಆದರೆ ಕಾರ್ಯಗೈದಿರಲ್ಲ, ಆ ಕ್ಷಣ ಕಳೆದು ಹೋಯಿತು, ಆಮೇಲೆ ಖಂಡಿತ ನಿಮಗೆ ಬದುಕಬೇಕು ಅನ್ಸುತ್ತೆ. ಆದರೆ ದುರದೃಷ್ಟಕರವಾಗಿ ಕೆಲವರಿಗೆ ಆ ಕ್ಷಣದಲ್ಲಿ ಅವರ ಭಾವನೆಗಳು ಎಷ್ಟು ಹೊಯ್ದಾಡ್ತಿರುತ್ತೆ ಅಂದರೆ ಅವರು ನಿಜವಾಗ್ಲೂ ಕಾರ್ಯಗೈದು ಬಿಡ್ತಾರೆ. ಮತ್ತೆ ದುರದೃಷ್ಟಕರವಾಗಿ ಅವರು ಎಫಿಷಿಯೆಂಟ್ ಆಗಿರ್ತಾರೆ. ಆತ್ಮಹತ್ಯೆಗೆ ಪ್ರಯತ್ನಿಸಿದವರ ಅಂಕಿಅಂಶ ಯಾರಿಗೂ ಗೊತ್ತಿಲ್ಲ. ಭಾರತದಲ್ಲಿ ಯಾರು ನಾನು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದೆ ಅಂತ ಹೇಳೋಲ್ಲ. ಯಾಕೆ ಅಂದರೆ ಈ ಕಾನೂನು ರದ್ದಾಗಿದ್ದು ಇತ್ತೀಚೆಗಷ್ಟೆ. ಇಲ್ಲದೇ ಇದ್ರೆ ಆತ್ಮಹತ್ಯೆಯ ಪ್ರಯತ್ನ ಒಂದು ಅಪರಾಧ ಆಗ್ತಿತ್ತು, 7 ವರ್ಷ ಜೈಲಾಗ್ತಿತ್ತು. ನಾನು ಹೇಳೋದು, ಆತ್ಮಹತ್ಯೆಗೆ ಪ್ರಯತ್ನಿಸಿದವ್ರಿಗೆ ಬೇಕಾಗಿರೋದು ಕರುಣೆ, ಶಿಕ್ಷೆ ಅಲ್ಲ. ಅವ್ರಿಗೆ ಮಮತೆ ಮತ್ತು ಆರೈಕೆ ಬೇಕು, ಶಿಕ್ಷೆ ಅಲ್ಲ. ಆದರೆ ಆತ್ಮಹತ್ಯೆಯ ಪ್ರಯತ್ನಕ್ಕೆ 7 ವರ್ಷ ಜೈಲಾಗ್ತಿತ್ತು. ಕೆಲ ತಿಂಗಳ ಹಿಂದೆ ಅಷ್ಟೇ ಅದು ರದ್ದಾಯಿತು. ಮಕ್ಕಳ ವಿಷಯದಲ್ಲಿ ಇದು ತಮಾಷೆ ಅಲ್ಲ, ಇದೊಂದು ದೌರ್ಭಾಗ್ಯದ ವಿಷಯ, ಬಹಳನೇ ದುರದೃಷ್ಟಕರ. ಹುರುಪಿನಿಂದ ಕುಣಿದು ಕುಪ್ಪಳಿಸಬೇಕಿರೋ ಮಕ್ಕಳು ತಮ್ಮ ಜೀವ ಕಳ್ಕೊಳ್ಳೋ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಕಲ್ಪಿಸ್ಕೊಳ್ಳೋಕೆ ಆಗಲ್ಲ ಅಲ್ವಾ? ಹಾಗಾಗಿ ಅತ್ಯಂತ ಮುಖ್ಯವಾದ ವಿಷಯ ಏನು ಅಂದರೆ, ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನ ಸುಧಾರಿಸಿ ಅದನ್ನು ಪುನರ್ರಚಿಸಬೇಕಾಗಿದೆ.
ಆದರೆ ಅದು ಒಂದು ದಿನದ ಕೆಲಸ ಅಲ್ಲ. ಅದಕ್ಕೆ ಸಮರ್ಪಿತರಾದಂಥ ಜನ ಬೇಕು. ಬರೀ ಹೊಸ ವ್ಯವಸ್ಥೆಯನ್ನು ತರೋದ್ರಿಂದ ಏನೂ ಆಗಲ್ಲ. ಅದನ್ನು ನಿರ್ವಹಿಸ್ತಿರೋ ಜನಕ್ಕೆ ಅವ್ರು ಮಾಡೋ ಕೆಲಸದ ಮೇಲೆ ಪ್ರೀತಿ ಇರಬೇಕು. ಕಲಿಸೋದು ಅಥವಾ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಒಂದು ವೃತ್ತಿ ಥರ ಮಾಡೋಕ್ಕಾಗಲ್ಲ, ಮಾಡಲೂಬಾರ್ದು. ಒಬ್ಬ ಶಿಕ್ಷಕ, ಡಾಕ್ಟರ್, ಒಬ್ಬ ಗುರು, ಆಧ್ಯಾತ್ಮಿಕತೆಯನ್ನು ಪ್ರಸರಿಸುವಂತಹವರು, ಇವರೆಲ್ಲ ತಮ್ಮ ಕೆಲಸನ ಸುತ್ತಲೂ ಇರೋ ಜನರ ಮೇಲಿನ ಬದ್ಧತೆ, ಸಮರ್ಪಣೆ ಮತ್ತು ಪ್ರೀತಿಯಿಂದ ಮಾಡಬೇಕು. ಅದನ್ನು ವೃತ್ತಿ ಥರ ಮಾಡೋದಿಕ್ಕಾಗಲ್ಲ. ಆದರೆ ಲಕ್ಷಾಂತರ ಶಿಕ್ಷಕರಿದ್ದಾರೆ. ಅವರನ್ನೆಲ್ಲ ಆ ಸ್ಥಿತಿಗೆ ಹೇಗೆ ತರೋದು? ಅದು ತುಂಬ ದೂರದ ವಿಷಯ.
So the simple thing we can do is equip the children to be able to survive the teachers and the system.
ಅದಕ್ಕೆ ಸರಳವಾಗಿ ಏನು ಮಾಡಬಹುದು ಅಂದರೆ, ಶಿಕ್ಷಕರನ್ನ ಮತ್ತು ವ್ಯವಸ್ಥೆಯನ್ನು ನಿಭಾಯಿಸೋದಕ್ಕೆ ಮಕ್ಕಳನ್ನೇ ಸಜ್ಜು ಮಾಡೋದು. ಅವರು ಸಾಕಷ್ಟು ಸಂತುಲಿತರಾಗಿರಬೇಕು ನಮ್ಮ ಶಿಕ್ಷಣ ವ್ಯವಸ್ಥೆಯ ಹುಚ್ಚುತನವನ್ನು ಹ್ಯಾಂಡಲ್ ಮಾಡೋದಿಕ್ಕೆ. ಯಾಕೆ ಅಂದರೆ ಅದು ಬಹಳ ಅಮಾನವೀಯವಾಗಿದೆ. ಅದು ಕಷ್ಟ ಅಂತ ಅಮಾನವೀಯ ಅಂತ ಅಲ್ಲ, ಅದನ್ನು ನಿರ್ವಹಿಸೋ ರೀತಿ ಅಮಾನವೀಯವಾಗಿದೆ. ನನ್ನ ಪ್ರಕಾರ ಅದು ಬಹಳ ಸುಲಭವಾಗಿದೆ, ಅದನ್ನು ಇನ್ನೂ ಕಷ್ಟವಾಗಿಸಬಹುದು. ಮಕ್ಕಳು ತಮ್ಮ ಸಾಮರ್ಥ್ಯದ ಮಿತಿಯನ್ನು ಮೀರೋದು ಕಲಿಬೇಕು. ಆದರೆ ಅದನ್ನು ಹೇಗೆ ಮಾಡ್ತೀರಾ, ಯಾರು ಮಾಡ್ತಿದ್ದಾರೆ ಅನ್ನೋದು ಪ್ರಶ್ನೆ. ಅವರು ಸಂತೋಷವಾಗಿದ್ದಾಗ ಅವರ ಸಾಮರ್ಥ್ಯನ ಎಷ್ಟು ಬೇಕಿದ್ರೂ ಎಳಿಬಹುದು, ಅವ್ರು ಚೆನ್ನಾಗೇ ಇರ್ತಾರೆ. ಅವ್ರನ್ನ ಸಂತೋಷವಾಗಿಡೋದು ಗೊತ್ತಿಲ್ಲದೆ ಅವ್ರ ಸಾಮರ್ಥ್ಯನ ಎಳೆಯೋದಕ್ಕೆ ಹೋದರೆ ಅವ್ರು ಹರಿದು ಹೋಗ್ತಾರೆ, ಹೌದೋ ಅಲ್ವೋ? ಹಾಗಾಗಿ ಒಂದು ವಿಷಯ ಏನು ಅಂದರೆ ಯೋಗಾನ ಪರಿಚಯಿಸೋದು. ಆಗ ಮಕ್ಕಳು ಇದನ್ನು ಹ್ಯಾಂಡಲ್ ಮಾಡೋದಕ್ಕೆ ಸಜ್ಜಾಗ್ತಾರೆ. ಯಾವ ತರಹದ ಯೋಗ? ಸರಳವಾದ್ದು, ಆದಷ್ಟು ಸರಳ. ಆಗ ಯಾವುದೇ ತಿರುಚುವಿಕೆ ಇಲ್ಲದೆ ಅದನ್ನು ಸುಲಭವಾಗಿ ಕಲಿಸಬಹುದು. ಅವರದನ್ನು ಸಲೀಸಾಗಿ ಅಭ್ಯಾಸ ಕೂಡ ಮಾಡಬಹುದು. ಇದರಲ್ಲಿ ಒಂದು 10-20% ಆಚೆ ಈಚೆ ಆದರೂ ಏನೂ ತೊಂದರೆ ಆಗಲ್ಲ. ಆದರೆ ನೀವು ಬಹಳ ಸಂಕೀರ್ಣವಾದ ಯೋಗ ಕಲಿಸಿದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಅಸ್ಥಿಪಂಜರದ ಬೆಳವಣಿಗೆ ಆಗ್ತಿರುತ್ತೆ. ಏನು ಎತ್ತ ಅಂತ ತಿಳಿಯದೆ ಶಾಲೆಯಲ್ಲಿ ಎಲ್ಲ ವಿಧದ ಆಸನಗಳನ್ನು ಮಕ್ಕಳಿಗೆ ಕಲಿಸೋದನ್ನು ನಾನು ನೋಡಿದ್ದೀನಿ. ಮಕ್ಕಳ ಅಸ್ಥಿಪಂಜರ ಬೆಳೀತಾ ಇರಬೇಕಾದ್ರೆ ನೀವು ಕೆಲ ಆಸನಗಳನ್ನು ಮಾಡಿದ್ರೆ ನಿಮ್ಮ ಅಸ್ಥಿಪಂಜರ ತಿರುಚಿ ಹೋಗಬಹುದು. ಹಾಗಾಗಿ ಮಕ್ಕಳಿಗೆ 14 ವರ್ಷ ಆಗೋವರೆಗೂ ಯೋಗದಲ್ಲಿ ಅವರು ಮಾಡಬಾರದ ಕೆಲ ವಿಷಯಗಳಿವೆ. ಯಾಕೆ ಅಂದರೆ ಅದನ್ನು ರಚಿಸಿದ್ದು ವಯಸ್ಕರಿಗಾಗಿ. ಹಾಗೆ ಹೆಣ್ಣು ಮಕ್ಕಳು ಮಾಡಬಾರದ ಕೆಲವು ಯೋಗಾಭ್ಯಾಸಗಳಿವೆ. ಯಾಕೆ ಅಂದರೆ ಅವರ ಶರೀರ ವ್ಯವಸ್ಥೆಗೆ ಅದು ಸರಿ ಬರಲ್ಲ.
ಆದರೆ ಇದ್ಯಾವುದನ್ನೂ ಪರಿಗಣಿಸದೆ ಎಲ್ರಿಗೂ ಒಂದೇ ರೀತಿಯಾದ ಆಸನಗಳನ್ನು ಕಲಿಸ್ತಾ ಇದ್ದಾರೆ. ಉಪಯೋಗವನ್ನು ಬಹಳ ಎಚ್ಚರಿಕೆಯಿಂದ ವಿನ್ಯಾಸ ಮಾಡಲಾಗಿದೆ. ಇದು ಮಕ್ಕಳ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದನ್ನೊಂದು ಮಟ್ಟದ ಭಾವನಾತ್ಮಕ ಸಂತುಲನೆಯನ್ನು ತರೋದಕ್ಕೆ ವಿನ್ಯಾಸ ಮಾಡಲಾಗಿದೆ. ಇದು ಆತ್ಮಹತ್ಯೆಯಂತಹ ದುರಂತವನ್ನು ತಪ್ಪಿಸೋದು ಮಾತ್ರ ಅಲ್ಲ, ನನ್ನ ನಂಬಿ ಹೆಚ್ಚಿನವರಿಗೆ ಅವರಲ್ಲಿರೋ ಬುದ್ಧಿಮತ್ತೆ, ಅವರಲ್ಲಿರೋ ಕ್ಷಮತೆ, ಅವರಲ್ಲಿರೋ ಸಾಮರ್ಥ್ಯಗಳಲ್ಲಿ ಅವರಲ್ಲಿ ಅಭಿವ್ಯಕ್ತವಾಗೋದು ಅದರ ಒಂದು ಸಣ್ಣ ಭಾಗ ಅಷ್ಟೆ. ಯಾಕೆಂದರೆ ಅವರು ಭಾವನಾತ್ಮಕವಾಗಿ ಸಂತುಲಿತರಾಗಿಲ್ಲ. ಅವ್ರು ಯಾವಾಗಲೂ ಅಸಂತೋಷ, ಕಷ್ಟ, ನಿರಾಸೆ, ಖಿನ್ನತೆ ಅವರನ್ನು ಆವರಿಸಬಹುದು ಅಂತ ಭಯದಲ್ಲಿರ್ತಾರೆ. ಹಾಗಾಗಿ ಅವರು ನಿಧಾನವಾಗಿ ಹೋಗ್ತಾರೆ. ಯಾಕೆ ಅಂದರೆ ಸಮತೋಲನ ಇರಲ್ಲ. ಅದು ಏನೇ ಇರಲಿ, ಸರಳವಾದ ವಿಷಯಗಳಿಂದ ನಾವು ಮಾಡೋ ಮಹಾನ್ ವಿಷಯಗಳ ತನಕ. ನಾವೊಂದು ಸೈಕಲ್ ಓಡಿಸ್ಬೇಕಿದ್ರೂ ಸಮತೋಲನ ಇಲ್ದಿದ್ರೆ ನೀವು ಹೀಗೆ ಹೋಗ್ತೀರಾ, ಇಲ್ಲಿ ಅಲ್ಲಿ ನೋಡೋಕ್ಕಾಗಲ್ಲ. ಆದರೆ ಸಮತೋಲನ ಇದ್ದರೆ ಕೈ ಬಿಡಬಹುದು, ಎಲ್ಲರನ್ನೂ ನೋಡ್ಬೋದು, ಕೀಟ್ಲೆ ಮಾಡಬಹುದು, ಇದೆಲ್ಲ ಮಾಡಬಹುದು. ಯಾಕೆಂದರೆ ಸಮತೋಲನ ಇದೆ ಅಲ್ವಾ? ಜೀವನಕ್ಕೂ ಇದೆ ಅನ್ವಯಿಸುತ್ತೆ. ಸಮತೋಲನ ಇದ್ದರೆ ಒಟ್ಟಿಗೆ ಅನೇಕ ಸಂಗತಿಗಳನ್ನು ಮಾಡಬಹುದು. ಸಮತೋಲನ ಇಲ್ಲದೇ ಇದ್ದರೆ ಒಂದು ಕೆಲಸ ಮಾಡ್ತಿದ್ರೆ ಇನ್ನೊಂದು ಮಾಡೋಕ್ಕಾಗಲ್ಲ. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ಎಲ್ಲರಿಗೂ ಆಗಬೇಕಾಗಿರುವಂತಹ ಮೂಲಭೂತ ವಿಷಯ ಇದು. ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ನೀವು ಅವರಲ್ಲಿ ಒಂದು ಮಟ್ಟದ ಸಮತೋಲನವನ್ನು ತರಬೇಕು. ಅವರು ಹೊಯ್ದಾಡದೇ ಇರುವಂತಹ ಒಂದು ಸಮತೋಲನವನ್ನು ಉಂಟು ಮಾಡಬೇಕು. ಇದು ಆದರೆ ಅವರಿಗೆ ತಮ್ಮ ಬುದ್ಧಿವಂತಿಕೆ, ಕ್ಷಮತೆ, ಮೇಧಾಶಕ್ತಿಯನ್ನು ಹಲವಾರು ರೀತಿಲಿ ಪರಿಶೋಧಿಸಕ್ಕಾಗತ್ತೆ. ಇದೊಂದು ಆಗದೆ ಹೋದರೆ ಅವರಲ್ಲಿ ಅಗಾಧವಾದ ಸಾಮರ್ಥ್ಯ ಇದ್ದರೂ ದುಃಖದ ಭಯದಿಂದ ಅವರು ಅದನ್ನು ಪರಿಶೋಧಿಸಲ್ಲ. ಇದು ಮಾನವತೆಯ 85% ಜನರ ವಿಷಯದಲ್ಲಿ ನಿಜ. ಅವರು ತಮ್ಮ ಸಾಮರ್ಥ್ಯದ ಪೂರ್ಣ ಆಳ ಮತ್ತು ವ್ಯಾಪ್ತಿಯನ್ನ ಪರಿಶೋಧಿಸಿಲ್ಲ. ಯಾಕೆಂದರೆ ಅವರು ಭಾವನಾತ್ಮಕವಾಗಿ ಸಂತುಲಿತರಾಗಿಲ್ಲ. ಮತ್ತೆ ಇದು ಯೋಧರಿಗೂ ಅಷ್ಟೇ ಮುಖ್ಯ. ಅವರು ಭಾವನಾತ್ಮಕವಾಗಿ ಸಂತುಲಿತರಾಗಿರಬೇಕು. ಹಾಗಾಗಿ ಈ ವರ್ಷ ನಾವು ಮಕ್ಕಳು ಮತ್ತು ಯೋಧರ ಮೇಲೆ ಫೋಕಸ್ ಮಾಡ್ತಿದ್ದೀವಿ. ಮಕ್ಕಳನ್ನ ಹುರಿದುಂಬಿಸೋದಿಕ್ಕೆ ಶಿಕ್ಷಕರು ಯೋಗಾಭ್ಯಾಸ ಮಾಡ್ತಿರ್ಬೇಕು, ಮತ್ತೆ ಅದರ ಸಕಾರಾತ್ಮಕ ಪರಿಣಾಮ ಎದ್ದು ಕಾಣಿಸ್ಬೇಕು. ಅವರು ಶಿಕ್ಷಕರನ್ನ ನೋಡಿ ನಾನು ಹೀಗೆ ಮಾತ್ರ ಆಗಲ್ಲಪ್ಪ ಅನ್ಕೊಂಡ್ರೆ ಇಲ್ಲ, ಅದನ್ನ ಸ್ಫೂರ್ತಿ ಅನ್ನಲ್ಲ. ನಾನಿದನ್ನ ಇಲ್ಲಿ ಈಶಾ ಸಂಸ್ಕೃತಿ ಮತ್ತೆ ಈಶಾ ಹೋಮ್ ಸ್ಕೂಲ್ನಲ್ಲಿ ಆಗ್ತಿರೋದನ್ನ ನೋಡ್ತಿದ್ದೀನಿ. ಪ್ರತಿ ವರ್ಷ ಕೆಲ ವಿದ್ಯಾರ್ಥಿಗಳು ತಮ್ಮ ಕಲಿಕೆ ಮುಗಿದ ಮೇಲೆ ವಾಪಸ್ ಬಂದು ಶಿಕ್ಷಕರಾಗಿ ಕೆಲಸ ಮಾಡೋದಕ್ಕೆ ಇಷ್ಟಪಡ್ತಾರೆ. ಇದರ ಅರ್ಥ ಶಿಕ್ಷಕರು ಅವ್ರಿಗೆ ಖಂಡಿತವಾಗ್ಲೂ ಪ್ರೇರಣೆಯಾಗಿದ್ದಾರೆ. ನಿಮ್ಮ ಶಿಕ್ಷಕರನ್ನ ನೋಡಿದಾಗ ನಿಮಗೆ ಓ, ನಾನು ಅವ್ರ ಥರ ಆಗಬೇಕು ಅಂತ ಅನ್ನಿಸ್ಬೇಕು. ಹೀಗಾಗಲಿಲ್ಲ ಅಂದರೆ ಯಾರೂ ಶಿಕ್ಷಕರು ಮಾಡೋದನ್ನ ಮಾಡಲ್ಲ. ಪರೀಕ್ಷೆ ಮುಗಿದ ತಕ್ಷಣ ನಮಗೆ ಆ ಹಾಳಾದ ಶಾಲೆನ ನೆನಪಿಸ್ಕೊಳ್ಳೋದು ಬೇಡ. ಹೆಚ್ಚಿನವರ ಅನುಭವ ಇದೇನೆ, ಅವರು ಯಾವತ್ತೂ ವಾಪಸ್ ಹೋಗೋಲ್ಲ. 12 ವರ್ಷ ಅವರ ಜೀವನದ ಬಹು ಮುಖ್ಯ ಭಾಗವನ್ನು ಅಲ್ಲಿ ಕಳೆದಿದ್ರೂ ಕೂಡ ಹೆಚ್ಚಿನವರು ಶಾಲೆಗೆ ಯಾವತ್ತೂ ವಾಪಸ್ ಹೋಗೋಲ್ಲ. ಯಾಕೆಂದರೆ ಅವ್ರಿಗೆ ಅಲ್ಲಿಂದ ತಪ್ಪಿಸ್ಕೊಂಡೆ ಅನ್ಸಿರುತ್ತೆ. ಅದಿರಬೇಕಾಗಿರೋದು ಹಾಗಲ್ಲ. ಇದು ನೀವು ಬೆಳೆದು ದೊಡ್ಡವರಾದ ಸ್ಥಳ. ವಾಪಸ್ ಹೋಗಿ ಯಾವ ರೀತಿ ಸಹಾಯ ಮಾಡಬಹುದು ಅಂತ ಅನ್ನಿಸ್ಬೇಕು. ಅದು ನಿಮಗೆ ಪ್ರೇರಣೆ ನೀಡಿದ್ದಿದ್ರೆ, ಚಿತ್ರಹಿಂಸೆ ಅನ್ಸಿದ್ರೆ ಖಂಡಿತವಾಗ್ಲೂ ವಾಪಸ್ ಹೋಗಲ್ಲ.